ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಗುಲಾಬಿ ಗಿಡಕ್ಕೆ ಒಳ್ಳೆ ರಸಗೊಬ್ಬರವನ್ನು ತಯಾರು ಮಾಡ್ತಾಯಿದ್ದೀನಿ. ಅದು ಯಾವ ಥರ ತಯಾರು ಮಾಡೋದು ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಬಾಳೆಹಣ್ಣು 5 ತಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರೋದು ರಸಬಾಳೆ ಇದು 5 ತಗೊಂಡಿದ್ದೀನಿ. 100 ಗ್ರಾಮ್ ಬೆಲ್ಲ ತಗೊಂಡಿದ್ದೀನಿ. ಒಂದು ಅಲೋವೆರಾ ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಈ ಮೂರನ್ನು ನಾವು ಯಾವ ಥರ ಲಿಕ್ವಿಡ್ ಮಾಡಬೇಕು ಅನ್ನೋದು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಈ ಥರ ರಸಗೊಬ್ಬರಗಳು ನಾವು ಗುಲಾಬಿ ಗಿಡಕ್ಕಾಗಲಿ ಹೂವಿನ ಗಿಡಕ್ಕಾಗಲಿ ತಯಾರು ಮಾಡಿ ಹಾಕ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಗೊಂಚಲು ಗೊಂಚಲು ಹೂವು ಬಿಡುತ್ತೆ. ಚಿಗುರಂತೂ ನಾವು ಹೂವು ಕಿತ್ಕೊಂಡ ತಕ್ಷಣ ಒಂದು ವಾರಕ್ಕೆ ಅದ್ರ ಪಕ್ಕದಲ್ಲಿ ಚಿಗುರು ಬರುತ್ತೆ. ತುಂಬ ಒಳ್ಳೆಯದು ಈ ಥರ ಬಾಳೆಹಣ್ಣು ಲಿಕ್ವಿಡ್ಡು ಗಿಡಗಳಿಗೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಸಿಪ್ಪೆ ಸುಲ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಾಳೆಹಣ್ಣು, ಅಲ್ವೇರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಮೂರನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ಕಲಸಬೇಕು. ಚೆನ್ನಾಗಿ ಈ ಅಲ್ವೇರ ಅಂತೂ ತುಂಬ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ಕಹಿ ಅಂಶ ಇರುತ್ತೆ, ಗಿಡಗಳಿಗೆ ಹುಳ ಅಂಥದ್ದು ಬರೋದಿಲ್ಲ, ಬೇರುಗಳು ಕೊಳೆಯೋದು ಎಲ್ಲ ಆಗೋದಿಲ್ಲ. ಹಂಗಾಗಿ ಈ ಅಲ್ವೇರ ಜೆಲ್ಲಂತೂ ತುಂಬ ಉಪಯೋಗ. ಹಾಗಾಗಿ ಒಳ್ಳೆ ಗಿಡಗಳಿಗೂ ರಸಗೊಬ್ಬರನೂ ಹೌದು ಇದು. ನೋಡಿ ಫ್ರೆಂಡ್ಸ್, ಬಾಳೆಹಣ್ಣಂತೂ ಗೊತ್ತಿರೋದು ಎಲ್ಲರಿಗೂ. ಈ ಮೂರನ್ನು ನಾನು ಇವಾಗ ನೀರಲ್ಲಿ ಹಾಕಿ ಚೆನ್ನಾಗಿ ಕಿವುಚ್ಕೊತೀನಿ. ಸ್ವಲ್ಪ ನೀರು ತಗೊಂಡಿದ್ದೀನಿ, ಒಂದು 2 ಚೆಂಬಷ್ಟು ನೀರು ತಗೊಂಡಿದ್ದೀನಿ. ಫಸ್ಟು ಬಾಳೆಹಣ್ಣು ಹಾಕೋಣ. ನೋಡಿ ಫ್ರೆಂಡ್ಸ್, ಬಾಳೆಹಣ್ಣೆಲ್ಲ ಹಾಕಿದ್ದೀನಿ, ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಅಲ್ವೇರ ಹಾಕ್ಕೊತಾ ಇದ್ದೀನಿ. ಈ ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್.
ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ದಿವಸ ಇಟ್ಟರೆ ಸಾಕು. 2 ದಿವಸ ಇಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಅದನ್ನು ಒಂದು ಜಗ್ಗು ರಸಗೊಬ್ಬರಕ್ಕೆ ಒಂದು ಬಕೆಟ್ಗೆ, ಒಂದು ಬಕೆಟ್ ತುಂಬ ನೀರು ಎತ್ಕೊಂಡು ಒಂದು ಬಕೆಟ್ಗೆ ಒಂದು ಜಗ್ಗನ್ನು ಮಿಕ್ಸ್ ಮಾಡ್ಕೊಳ್ಳಿ ಸಾಕು. ಎಲ್ಲ ಗಿಡಗಳಿಗೂ ಆಗುತ್ತೆ ಫ್ರೆಂಡ್ಸ್. ಈ ಥರ 15 ದಿವ್ಸಕ್ಕೊಂದ್ಸಾರಿ ಹಾಕ್ಬಿಟ್ರೆ ನಿಮ್ಮ ಗಿಡಗಳಿಗಂತೂ ನೋಡಬೇಕು, ಅಷ್ಟು ಚೆನ್ನಾಗಿ ಬರುತ್ತೆ. ರೋಸಾ ಅಂತೂ ಗುಲಾಬಿ ಗಿಡಗಳು ನಾನು ತಾರಸಿ ಮೇಲೆ ಸುಮಾರು ಕಲ್ಲರ್ ಇಟ್ಟಿದ್ದೀನಿ. ನರ್ಸರಿಯಿಂದ ತಂದೇ ಇಟ್ಟಿರೋದು. ಹೂವು ಅಂತೂ ಬಿಡಿಸ್ಕೊತಾನೆ ಇರ್ತೀನಿ. ನೀವು ತಯಾರು ಮಾಡಿ ಹಾಕಿ ಫ್ರೆಂಡ್ಸ್. ಇದು 2 ದಿವಸ ಇಡಬೇಕು ಫ್ರೆಂಡ್ಸ್. ಚೆನ್ನಾಗಿ ಇಟ್ಬಿಟ್ಟು ಅದನ್ನು ಒಂದು ಜಗ್ಗೆತ್ಕೊಂಡು ಎಲ್ಲ ನೀರಿಗೂ ಮಿಕ್ಸ್ ಮಾಡಿಕೊಂಡು ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಗಿಡಗಳಿಗೆ ರಸಗೊಬ್ಬರ ಹಾಕ್ತಾಯಿದ್ದರೆ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ ಫ್ರೆಂಡ್ಸ್. ಈ ಅಲ್ವೇರ ಹಾಕೋದ್ರಿಂದ ಹುಳ ಅಂಥದ್ದು ಬರೋದಿಲ್ಲ. ನಾನಂತೂ ಬಾಳೆಹಣ್ಣು ವೇಸ್ಟ್ ಮಾಡೋದಿಲ್ಲ. ನಾವು ಚೆನ್ನಾಗಿದ್ದಾಗ ತಿನ್ಬೋದು. ಸ್ವಲ್ಪ ಜಾಸ್ತಿ ಹಣ್ಣಾಗ್ಬಿಟ್ರೆ ಅದು ತಿನ್ನೋಕ್ಕಿಷ್ಟ ಆಗಲ್ಲ. ಹಾಗಾಗಿ ಅಂಥದನ್ನೆಲ್ಲ ನಾನು ಬರೀ ನೀರಲ್ಲೇ ಕಿವುಚಿ ಹಾಕ್ಬಿಡ್ತೀನಿ. ಜಾಸ್ತಿ ಇದ್ದಾಗ ಈ ಥರ ಮಾಡ್ತೀನಿ. ಸಿಪ್ಪೆ ಅಂತೂ ಒಣಗಿಸಿ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿ ಒಂದೊಂದು ಎರಡೆರಡು ಸ್ಪೂನು ಗಿಡಗಳಿಗೆ ಹಾಕ್ತಾನೆ ಇರ್ತೀನಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ತಯಾರಾಗಿದೆ ಅಂದರೆ ನೋಡಿ. 2 ದಿವಸ ಇಡ್ಬೋದು, ಇಲ್ಲಾಂದರೆ ನೀವು ಹಂಗೆ ಹಾಕ್ಕೋಬೋದು. ಅಂದ್ರೂ ನೀರು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಒಂದು ಕ್ಯಾನ್ ತುಂಬ ನೀರು ತಗೊಂಡಿದ್ದೀನಿ. ನಾವು ಗಿಡಗಳಿಗೆ ಹಾಕಲ್ವ ಈ ಕ್ಯಾನು, ನೀರು ಹಾಕೋ ಕ್ಯಾನಲ್ಲಿ ಮುಕ್ಕಾಲು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡ್ಕೊತೀನಿ. ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಒಂದು 10 ಗಿಡಕ್ಕೆ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ, ಹಿಂಗೆ ಹಾಕ್ಕೊಂಬಿಟ್ಟು ನಾವು ಗಿಡಗಳಿಗೆ ಹಾಕಿದ್ರೆ ನೋಡಿ ಫ್ರೆಂಡ್ಸ್, ಇದು ಮಲ್ಲಿಗೆ ಗಿಡ. ಮೊಗ್ಗಂತೂ ಸಿಕ್ಕಾಪಟ್ಟೆ ಬರ್ತಾಯಿದೆ ಚಿಕ್ಕ ಗಿಡಕ್ಕೆ. ಇದಕ್ಕೆಲ್ಲ ನಾನು ಹಾಕಿದ್ದೆ. ರೋಸ್ ನೋಡಿ, ಮೊನ್ನೆ ತಾನೇ ಕಟ್ ಮಾಡಿದೆ. ಮೊಗ್ಗುಗಳು ಸಿಕ್ಕಾಪಟ್ಟೆ ಬರ್ತಾಯಿದ್ದಾವೆ. ಎಲ್ಲ ಕಡೆಯೂ ಮೊಗ್ಗು ಬರ್ತಾಯಿದೆ.
ನೋಡಿ, ಇದು ನೋಡಿ, ಗೊಂಚಲು ಗೊಂಚಲು ಬಿಟ್ಟಿತ್ತು. ಕಟ್ ಮಾಡಿದ್ಮೇಲೆ ಚೆನ್ನಾಗಿ ಚಿಗುರು ಬರ್ತಾಯಿದೆ. ಈ ಥರ ನಾವು ಲಿಕ್ವಿಡ್ ಮಿಕ್ಸ್ ಮಾಡಿಕೊಂಡು ಎಲ್ಲ ಗಿಡಗಳಿಗೂ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಹೂವನು ಚೆನ್ನಾಗಿ ಬಿಡುತ್ತೆ. ಗಿಡ ಚಿಗುರು ಅಂಥದ್ದು ಚೆನ್ನಾಗಿ ನಾವು ಗುಲಾಬಿ ಗಿಡಗಳು ಕಟ್ ಮಾಡಿ ವಾರಕ್ಕೆಲ್ಲ ಚೆನ್ನಾಗಿ ಚಿಗುರು ಬರುತ್ತೆ. ನೀವು ತಯಾರು ಮಾಡಿ ರಸಗೊಬ್ಬರ ಗಿಡಗಳಿಗೆ ಹಾಕಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.